ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 53. ಇಂದಿನ ಸಂಚಿಕೆಯಲ್ಲಿ ಆದ್ಯ ಎಲ್ಲ ಶಾಸ್ತ್ರದಲ್ಲೂ ಇದ್ರೂ ಹುಡುಗಿ ಮಾತ್ರ ಜಾಸ್ತಿ ಇನ್ವಾಲ್ವ್ ಆಗಲಿಲ್ಲ. ಅದನ್ನು ನೋಡಿದ ಹಾದಿ ಯಾಕೆ ಹೀಗೆ ಎಂದು ಯೋಚಿಸಿ, ಇದೊಂದು ಮದುವೆ ಮುಗಿಲಿ, ಆಮೇಲೆ ನಾನೇ ಕೇಳ್ತೀನಿ ಎಂದು ಸುಮ್ಮನಾದ. ಮುಂದೆ ಮದುವೆ ದಿನ ಸುಧಾ ಅವರು ಸುಪ್ರಿಯಾ ಮತ್ತು ಸಹನ ಒತ್ತಾಯದ ಮೇರೆಗೆ ಹುಡುಗಿ ಸೀರೆ ಉಡಲು ಒಪ್ಪಿಕೊಂಡು ತುಂಬ ಸಿಂಪಲ್ ಆಗಿ ಇರುವ ಸೀರೆ ಉಟ್ಟು ಬಂದ್ಲು. ಅವಳಿಗೆ ಬಾರ್ಡರ್ ಇರುವ ಸೀರೆಗಳನ್ನು ಮೇಂಟೈನ್ ಮಾಡೋಕೆ ಬರೆದಿದ್ದಕ್ಕೆ ಸಿಂಪಲ್ ಸೀರೆ ತಾನೇ ಶಾಪ್ ಮಾಡಿ ಉಟ್ಟು ಬಂದಿದ್ಲು. ಲೈಟ್ ಕಲರ್ ಸೀರೆನಲ್ಲಿ ಹುಡುಗಿ ನೋಡಿದ ಹಾದಿ ಶಾಕ್ ಆಗಿದ್ದು ಸುಳ್ಳಲ್ಲ. ಅವಳ ಮೇಲೆ ಅವನ ಕಣ್ಣು ನೆಟ್ಟು ನೋಡ್ತಿದ್ದ ಹಾಗೆ ಎಲ್ಲರಿಗೂ ಆ ಸ್ಲಿಮ್ ಹುಡುಗಿ ಇಷ್ಟು ನೀಟಾಗಿ ಸಿಂಪಲ್ ಸೀರೆನಲ್ಲೂ ಇಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಿದ್ದಾಳೆ ಎಂದು ನೋಡ್ತಿದ್ರು. ಆದಿ ದೂರದಲ್ಲೇ ನಿಂತು ಅವಳನ್ನು ನೋಡಿ ತುಂಬ ಮುದ್ದಾಗಿ ಕಾಣ್ತಿದ್ದಾಳೆ, ಏನೋ ಸಿಂಪಲ್ ಆಗಿ ಉಡ್ಲಿ ಅಂದ್ಕೊಂಡಿದ್ದೆ, ಇವಳು ನೋಡಿದ್ರೆ ಇಷ್ಟು ಮುದ್ದಾಗಿ ಕಾಣ್ತಿದ್ದಾಳೆ ಎಂದು ಅವಳ ನೋಡದೆ ಬೆನ್ನಾಕಿ ನಿಂತು ನಿನ್ನೆ ಹೇಳಿದ್ದು ಇವತ್ತು ಹಾಕಿದ್ದಾಳೆ ಎಂದುಕೊಂಡ. ಆದಿ ಕ್ಲೋಸ್ ಫ್ರೆಂಡ್ಸ್ಗಳು ಮದುವೆಗೆ ಬಂದರು. ಅದರಲ್ಲಿ ಮೈಕಲ್ ಕೂಡ ಬಂದಿದ್ರು ಮಗು ಜೊತೆ. ಮಗುನ ಸುಧಾ ಮತ್ತು ರಮೇಶ್ ಅವರಿಗೆ ತೋರಿಸಿ ಮಾತಾಡಿಸ್ದ. ಸುಧಾ ಅವರಿಗೆ ನಾವೆಲ್ಲ ಇದ್ದು ಮಗು ಹೀಗೆ ಎಲ್ಲೋ ಗೊತ್ತಿಲ್ಲದ ಜಾಗದಲ್ಲಿ ಅದು ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ಇರೋದು ಇಷ್ಟ ಆಗದೆ ಕಣ್ ತುಂಬಿದ್ರು. ಆದರೆ ಹಾದಿ ಮತ್ತು ಮೈಕಲ್ ಸುಧಾ ಅವರಿಗೆ ಈಗ ಮಗು ಪ್ರಾಣಕ್ಕೆ ಅಪಾಯ ಇದೆ, ಹಾಗಾಗಿ ನಾವು ಅಲ್ಲಿಡೋದೇ ಸೇಫ್ ಎಂದು ಹೇಳಿ ಸಮಾಧಾನ ಮಾಡಿದ್ರು. ಆದ್ಯ ಮುಂದೆ ಮಗುನ ಕರ್ಕೊಂಡೋಗಿ ತೋರಿಸ್ದ. ಆದ್ಯ ಮಗುನ ಮಾತಾಡಿಸಿ ಆದಿ ಬಳಿ ಗುರುಗಳ ಹತ್ರ ಇರೋದೇ ಬೆಟರ್ ಎಂದಳು ಆದಿಗೆ. ಅಷ್ಟು ಜನ ಸಂದಣಿಯಲ್ಲೂ 40 ಜನ ಬಾಡಿಗಾರ್ಡ್ಸ್ ಜೊತೆ ಒಬ್ಬ ಸದೃಢ ಮೈಕಟ್ಟಿನ ವ್ಯಕ್ತಿ ಬಂದ. ಅಲ್ಲಿದ್ದವರೆಲ್ಲ ಇದುವರೆಗೂ ಅವರನ್ನ TV ನ್ಯೂಸ್ಗಳಲ್ಲೇ ನೋಡಿದ್ರು. ಈಗ ಅವರು ಇಲ್ಲಿಗೆ ಬಂದಿರೋದು ನೋಡಿ ಶಾಕ್ ಆದರು. ಆದಿ ನಗುತ್ತಾ ನಿಂತಿದ್ದವನ ಅವರು ಬಂದು ಆದಿನ ತಬ್ಬಿ ಗಿಫ್ಟ್ ಬಾಕ್ಸ್ ಹಿಡಿದ್ರು. ಆದಿ ತನ್ನ ತಂಗಿನ ಕರೆದು ಅವಳ ಕೈಗೆ ಕೊಡಿಸ್ದ. ಆದಿ ತನ್ನ ರೂಮ್ಗೆ ಅವರನ್ನ ಕರ್ಕೊಂಡೋದ. ಇದುವರೆಗೂ ಅಲ್ಲಿದ್ದ ವಾತಾವರಣ ಬದಲಾಗಿತ್ತು. ಈಗ ಬೇರೆ ಒಂದು ಅಟ್ಮಾಸ್ಫಿಯರ್ನ ಅಲ್ಲಿ ಕ್ರಿಯೇಟ್ ಮಾಡಿತ್ತು ಆ ಒಂದು ದೃಶ್ಯ. ಸ್ವತಃ ಕೌಟಿಲ್ಯ ಫ್ಯಾಮಿಲಿನೇ ಕಣ್ಣು ಬಿಟ್ಟು ನೋಡ್ತಿದ್ರು. ರಾಜ್ ಡ್ಯಾಡ್ ಇದು ಎಂದ ಶಾಕ್ನಲ್ಲಿ.
ಅಷ್ಟೇ ಶಾಕ್ನಲ್ಲಿದ್ದ ಮಿಸ್ಟರ್ ಕೌಟಿಲ್ಯ ಕೂಡ ಹೌದು ಕಣೋ, ಭೀಷ್ಮ ಕಡೆಯವರು ಎಂದರು. ಆದ್ಯಗೂ ಅವ್ರ ಬಗ್ಗೆ ಗೊತ್ತು, ಅವಳು ಕೂಡ ಶಾಕ್ನಲ್ಲೇ ನಿಂತಿದ್ಲು. ಆದ್ಯ ಮನದಲ್ಲೇ ಈ ಭೀಷ್ಮ ಕಡೆಯವರು ಯಾಕೆ ಈ ಆದಿನ ಮೀಟ್ ಮಾಡ್ತಿದ್ದಾರೆ ಎಂದುಕೊಂಡಳು. ಆದಿ ಮನೆಯವರೆಲ್ಲ ಕಣ್ಣು ಬಾಯಿ ಬಿಟ್ಟು ನೋಡ್ತಿದ್ರು. ನಮ್ಮ ಆದಿ ಈ ಭೀಷ್ಮ ಕಡೆಯವ್ರ ಜೊತೆ ಹೀಗೆ ಪರ್ಸ್ನಲ್ ಆಗಿ ಮಾತಾಡೋದು ಅಂದರೆ ಏನು ಎಂದು ಯೋಚಿಸಿನೇ ತಲೆ ಅವ್ರಿಗೆ ಗಿರ್ರೆಂದಿತ್ತು. ಆದಿ ಸ್ವಲ್ಪ ಸಮಯ ಬಿಟ್ಟು ಹೊರ ಬಂದವನೇ ಅವನು ಸಿಹಿ ಫುಡ್ ಬ್ಯಾಗ್ನ ಅವರ ಕೈಯಲ್ಲಿ ಇಟ್ಟು ನಗುತ್ತಾ ಕಾರ್ ಬಳಿ ಬಂದು ಕಳಿಸಿ ಹೋಗ್ತಾನೆ. ಅವನನ್ನು ನೋಡುತ್ತಾ ನಿಂತಿದ್ದವರು ಈ ಆದಿಗೂ ಆ ಭೀಷ್ಮ ಕಡೆಯವ್ರಿಗೂ ಏನು ಸಂಬಂಧ ಎಂದು ಯೋಚಿಸುತ್ತಿದ್ದವರ ಮನಸ್ಸನ್ನ ಬೇರೆ ಕಡೆ ಡೈವರ್ಟ್ ಮಾಡಲು ಆದಿ ಅಲ್ಲಿಗೆ ಬಂದು ಬೇಗ ಬೇಗ ಶುರು ಮಾಡಿ ಮುಂದಿನ ಕಾರ್ಯಕ್ರಮ ಎಂದ. ಹುಡುಗ ಹುಡುಗಿ ಹಸೆಮಣೆ ಮೇಲೆ ಕೂತ್ರು. ಎಲ್ಲರ ಸಮ್ಮುಖದಲ್ಲಿ ಸಹನಾ ಕೌಟಿಲ್ಯ ಫ್ಯಾಮಿಲಿ ಸೊಸೆಯಾದ್ಲು. ರಾಗಿಣಿ ಇದುವರೆಗೂ ಶಾಕ್ನಲ್ಲೇ ನಿಂತಿದ್ಲು. ಅವಳು ಆದಿ ಕಡೆ ನೋಡುವ ಸಾಹಸ ಮಾಡೋಕ್ಕೆ ಹೋಗ್ಲಿಲ್ಲ. ಕಾರಣ ಮುಂದೆ ಗೊತ್ತಾಗತ್ತೆ. ಶಾಕ್ನಿಂದ ಹೊರಬಂದ ರಾಗಿಣಿ ಅಕ್ಷತೆ ಹಾಕಿ ತನ್ನ ರೂಮ್ ಸೇರಿದ್ಲು. ಯಾಕಂದ್ರೆ ಆದಿ ಯಾರು ಅನ್ನೋದು ಅವಳಿಗೆ ಈಗಾಗಲೇ ಗೊತ್ತಾಗಿತ್ತು. ಬೈ ಮಿಸ್ ಆಗಿ ಆದಿ ಮಾತಾಡ್ತಿದ್ದನ್ನ ರಾಗಿಣಿ ನಿಂತು ಕೇಳಿಸ್ಕೊಂಡ್ಬಿಟ್ಟಿದ್ಲು. ಅದಕ್ಕೆ ರಾಗಿಣಿ ಆದಿ ಕಡೆ ನೋಡಲು ಎದ್ರೋಳು. ಆದಿ ಮೊದಲಿನ ಥರ ನಾರ್ಮಲ್ ಆಗಿ ನಗುತ್ತಾ ತಂಗಿ ಮದುವೆ ಮುಗಿದ ಮೇಲೆ ಊಟದ ವ್ಯವಸ್ಥೆ ಹೇಗಿದೆ ಎಂದೆಲ್ಲ ವಿಚಾರಿಸ್ತಿದ್ದ. ಬಟ್ ಅಲ್ಲಿಗೆ ಬಂದವರು ಮಾತ್ರ ಆದಿನ ನೋಡೋಕೆ ಎದ್ರೋರು. ರಮೇಶ್ಗೂ ಕೂಡ ತನ್ನ ಮಗನಿಗೂ ಆ ಭೀಷ್ಮ ಅವರ ಕಡೆಯವರೆಗೂ ಏನು ಸಂಬಂಧ ಎಂದು ಯೋಚಿಸಿ ತಲೆ ಬಿಸಿಯಾಯಿತು. ಆದಿ ಬಳಿ ಕೇಳೋ ಧೈರ್ಯ ಯಾರೂ ಮಾಡಲಿಲ್ಲ. ಆದ್ಯ ಸೀರೆನಲ್ಲಿ ನೋಡಿದ ಆದಿ ಹೇಗಾದ್ರೂ ಮಾಡಿ ಅವಳನ್ನ ಮಾತಾಡಿಸ್ಬೇಕು ಎಂದು ಕಾಯ್ತಿದ್ದ. ಆದ್ಯ ಕೂಡ ಶಿವನನ್ನ ಕೇಳಿದ್ರೆ ನಿಜ ಹೇಳ್ತಾನ ಅನ್ನೋ ನಂಬಿಕೆ ಅವಳಿಗೆ ಇರಲಿಲ್ಲ. ಎಲ್ಲ ಮುಗಿದ್ಮೇಲೆ ಆದ್ಯ ಏನಿರ್ಬೋದು ಎಂದು ಯೋಚಿಸುತ್ತಾ ತನ್ನ ರೂಮ್ನಲ್ಲಿ ನಿಂತಿದ್ಲು. ಹಿಂದಿನಿಂದ ಹುಡುಗಿ ಭುಜದ ಮೇಲೆ ಒಂದು ಕೈ ಬಂದು ಬಳಸಿಡಿತು. ಆದ್ಯ ಒಮ್ಮೆ ಕತ್ತೆತ್ತಿ ನೋಡಿದ್ಲು. ಆ ಆದಿ ನೀನಾ ಎಂದು ಸುಮ್ಮನಾದ್ಲು. ಆದಿ ಏನಾಯಿತು ಎಂದು ಹುಬ್ಬೇರಿಸಿ ಸೀರೆನಲ್ಲಿ ತುಂಬ ಮುದ್ದ ಕಾಣ್ತಿದ್ಯಾ ಎಂದ. ಆದ್ಯ ಕಿರುನಕ್ಕು ಸುಮ್ಮನಾದ್ಲು. ಆದಿ ನಿನ್ನೆ ಹೇಳಿದ್ದಕ್ಕೆ ಇವತ್ತು ವೇರ್ ಮಾಡಿದ್ಯಾ ಎಂದ ತುಟಿ ಕೊಂಕಿಸಿ. ಆದ್ಯ ಅದು ಅಮ್ಮ ಹೇಳಿದ್ರು ಎಂದಳು. ಆದಿ ಹಾಗಾದ್ರೆ ನಾನು ಹೇಳಿದ್ದಕ್ಕೆ ಹುಟ್ಟಿಲ್ಲ ಎಂದು ಕಣ್ಣು ಸಣ್ಣ ಮಾಡಿ ದೂರ ಸರಿದು ನಿಂತು, ಸರಿ ಬಿಡು, ನಾನು ಇನ್ಮುಂದೆ ಏನು ಕೇಳಲ್ಲ ನಿನ್ನ ಹತ್ರ ಎಂದು ಹುಸಿ ಕೋಪದಲ್ಲಿ ಹೋಗುತ್ತಿದ್ದವನನ್ನ ಕೈ ಹಿಡಿದ ಆದ್ಯ, ಆದಿ ನಾನೇನು ಕೇಳಲ್ಲ ಎಂದಳು ಮೆಲ್ಲಗೆ. ಆದಿ ಹ್ಞೂ ಎಂದು ಕತ್ತಾಡಿಸಿದ.
ಆದ್ಯ, ಅದು ಆಗಲೇ ಬಂದಿದ್ದು ಭೀಷ್ಮ ಅವರ ಕಡೆಯವರಲ್ವಾ ಎಂದಳು ಆದಿ ಮುಖನೇ ನೋಡುತ್ತಾ. ಆದಿ ಹ್ಞೂ ಎಂದು ಕತ್ತಾಳಿಸ್ದ. ಆದ್ಯ, ಅದು ನಿಮಗೂ ಅವ್ರಿಗೂ ಎಂದು ಮಾತು ತುಂಡರಿಸಿದ್ಲು. ಆದಿ ಮುಖ ಸೀರಿಯಸ್ ಆಗಿ, ನೀನು ನಾನು ಹೇಳಿದ್ದು ಮಾಡಿಲ್ಲ, ಹಾಗೆ ನಾನು ಕೂಡ ನೀನು ಕೇಳಿದ್ದಕ್ಕೆ ಆನ್ಸರ್ ಮಾಡಲ್ಲ ಎಂದು ಕೂಲಾಗಿ ಅಲ್ಲಿಂದ ಹೊರಗೆ ಹೋಗ್ತಾನೆ. ಆದಿ ಹೋಗೋದನ್ನು ನೋಡುತ್ತಾ ಆದ್ಯ ಮನದಲ್ಲೇ ಇವನಿಗೆ ಹೇಳೋ ಇಂಟ್ರೆಸ್ಟ್ ಇಲ್ಲ, ಅದಕ್ಕೆ ಏನೋ ಒಂದು ಕಾರಣ ಕೊಟ್ಟು ಹೋಗ್ತಿದ್ದಾನೆ ಎಂದು ಏನು ರಿಲೇಷನ್ ಇರಬಹುದು ಎಂದು ಯೋಚಿಸಿದವಳು. ಬಟ್ ಅವಳಿಗೆ ಯಾವುದೇ ಐಡಿಯಾ ಸಿಗಲಿಲ್ಲ. ಸಹನಾನ ತಬ್ಬಿ ಇಡೀ ಮನೆಯವರೆಲ್ಲ ಮಗಳು ಇದ್ದಾಳೆ ಅಂತ ಗೊತ್ತಾಗಿದೆ, ಈಗ ಇಷ್ಟು ಬೇಗ ಮದುವೆ ಆಗಿ ಹೋಗ್ತಿದ್ದಾಳೆ ಎಂದು ಬೇಸರದಲ್ಲಿ ಕಣ್ ತುಂಬಿದ್ರು ಇಡೀ ಫ್ಯಾಮಿಲಿ. ಆದಿ ಅಲ್ಲಿಗೋಗಿ ಸಹನಾ ಕಣ್ಣೀರು ಒರೆಸಿ, ನೋಡ್ಪುಟ್ಟ, ಏನೇ ಕಷ್ಟ ಬಂದರೂ ಈ ನಿನ್ನ ಅಣ್ಣ ಇದ್ದಾನೆ ಅನ್ನೋದನ್ನು ಮರಿಬೇಡ. ಈ ಜಗತ್ತಲ್ಲಿ ಏನೇ ಎದುರಾಗಲಿ ನಾನು ನಿನ್ನ ಕಷ್ಟಕ್ಕೆ ಬರ್ತೀನಿ, ಅದೆಷ್ಟೊತ್ತಾದರೂ ಪರವಾಗಿಲ್ಲ, ನೀ ನನಗೆ ಜಸ್ಟ್ ಒಂದು ಮಿಸ್ ಕಾಲ್ ಕೊಡು ಸಾಕು ಎಂದು ಪ್ರೀತಿಯಿಂದ ಅಪ್ಪಿ ಬಾ ಎಂದು ಸುಧಾ ಅವರ ಕೈಯಲ್ಲಿ ಒಂದು ಪತ್ರ ಕೊಟ್ಟು, ಅಮ್ಮ ಇದನ್ನು ನಿನ್ನ ಕೈಯಾರೆ ನನ್ನ ತಂಗಿ ಕೊಡು, ಅವಳು ಅಷ್ಟೇ ಜೀವನದಲ್ಲಿ ನಿನ್ನ ಥರ ಯಾವುದೇ ಕಷ್ಟ ಬಂದರೂ ಎದುರಿಸಿ ಎದ್ದು ನಿಲ್ಲೋ ಥರ ಆಶೀರ್ವಾದ ಮಾಡಿಕೊಡು ಎಂದ. ಸುಧಾ ಅವರು ನಗುತ್ತಾ, ಹೆಣ್ಣಿನ ಮನಸ್ಸೇ ಅವಳ ಶತ್ರುಪುಟ್ಟ, ನೀನು ಮನಸ್ಸಲ್ಲಿ ಏನೇ ಬಂದರೂ ಎದುರಿಸ್ತೀನಿ ಅಂದ್ಕೊಂಡ್ರೆ ಖಂಡಿತ ಸಾಧಿಸ್ತೀಯ ಎಂದು ಆ ಪತ್ರದಲ್ಲಿ ಏನಿದೆ ಅನ್ನೋದನ್ನು ನೋಡದೆ ಸೀದಾ ಸಹನ ಕೈಗೆ ಕೊಟ್ಟು, ಜೀವನದಲ್ಲಿ ಖುಷಿಯಾಗಿರು, ನಿನ್ನ ಅತ್ತೆ ಮನೆ ಜೊತೆ ತವರು ಮನೆನೂ ಬೆಳಗಿಸು ಎಂದು ಆಶೀರ್ವಾದ ಮಾಡಿದರು. ಈತ ಸುಪ್ರಿಯ ಅವರು ಕೂಡ ಮಗಳನ್ನ ತಬ್ಬಿ, ನಿನಗೆ ಈ ತಾಯಿ ಆಶೀರ್ವಾದ ಬಿಟ್ಟು ಬೇರೇನು ಕೊಡೋಕೆ ಸಾಧ್ಯ ಇಲ್ಲ ಎಂದು ಕಣ್ಣೀರಾಕಿದ್ರು. ಅದನ್ನು ನೋಡಿದ ಹಾದಿ, ಅಮ್ಮ ನೀವೇನೋ ಅಳೋದನ್ನೇ ಒಂದು ಅಭ್ಯಾಸ ಮಾಡ್ಕೊಂಡಿದ್ದೀರಾ ಎಂದು ಕಣ್ಣೊರೆಸಿ, ಎತ್ತ ತಾಯಿಯ ಆಶೀರ್ವಾದ ಎಲ್ಲದಕ್ಕೂ ಮೀರಿದ್ದು ಅಮ್ಮ ಎಂದ. ಅಜ್ಜಿ ಎಲ್ಲರಿಗೂ ಆಶೀರ್ವಾದ ಮಾಡಿದ್ರು. ಸಹನ ಆದ್ಯನ ಹಗ್ ಮಾಡಿ, ಅತ್ತಿಗೆ ಸಾರಿ, ನಾನು ನಿಮ್ಮನ್ನು ತುಂಬ ಕಾಡಿಸ್ದೆ, ನೀವು ನನ್ನಣ್ಣ ಆದಿ ಅಣ್ಣನ ಹೆಂಡತಿ ಅನ್ನೋದು ಗೊತ್ತು ಎಂದು ತಪ್ಪಾಯಿತು ಎಂದ ಹುಡುಗಿ ನೋಡಿ ಆದ್ಯ ಇಲ್ಲಿ ಬಿಡು ಎಂದು, ಏನೇ ಇದ್ರೂ ಕಾಲ್ ಮಾಡು, ನಿನ್ನಣ್ಣ ಮಾತ್ರ ಅಲ್ಲ, ಈ ನಿನ್ನ ಅತ್ತಿಗೆ ಅಲ್ಲ, ಫ್ರೆಂಡ್ ಅಂದ್ಕೊಂಡು ಶೇರ್ ಮಾಡು ಎಂದು ಅವಳು ಪುಟ್ಟ ಗಿಫ್ಟ್ ಕೊಟ್ಲು. ಸೀದಾ ಹೋದ ಹಾದಿ ರಾಜ್ ಭುಜ ಬಳಸಿ, ನೋಡು ರಾಜ್, ನನ್ನ ತಂಗಿ ನಮ್ಮ ಮನೆ ಸಂತೋಷ, ಇದನ್ನು ನಿನ್ನ ಮನೆಗೆ ಕಳಿಸ್ಕೊಡ್ತಿದ್ದೀನಿ, ಅದನ್ನು ಇನ್ನೂ ಚೆನ್ನಾಗಿ ನೋಡ್ಕೋಬೇಕು, ಅವಳ ಕಣ್ಣಲ್ಲಿ ಸಂತೋಷಕ್ಕೆ ಬಿಟ್ಟು ದುಃಖಕ್ಕೆ ಕಣ್ಣಲ್ಲಿ ನೀರು ಬರಬಾರ್ದು ಎಂದವನ ಧ್ವನಿಲಿ ವಾರ್ನಿಂಗ್ ಇತ್ತು. ರಾಜ್, ಅದಿ ನೀವೇನು ಚಿಂತೆ ಮಾಡಬೇಡಿ, ಇನ್ನು ಮುಂದೆ ಮಗಳು ಸೊಸೆ ಅವಳೇ ಎಂದು ಸಹನ ಭುಜ ಬಳಸಿಡ್ದ.
ಈಗಾಗಲೇ ಕೌಟಿಲ್ಯ ಫ್ಯಾಮಿಲಿಯವರು ಎದ್ರಿದ್ದು. ಇನ್ನು ಆದಿ ಹೀಗೆ ಹೇಳಿದ್ರೆ ಅವರು ಕೂಡ ಚಿಂತೆ ಮಾಡಬೇಡ ಕಣಪ್ಪ ಎಂದರು. ಸಹನಾ ಒಮ್ಮೆ ಸುಧಾ ಕೊಟ್ಟ ಪೇಪರ್ಸ್ನ ಓಪನ್ ಮಾಡಿ ನೋಡಿದ್ಲು. ಅದನ್ನು ನೋಡಿ ಶಾಕ್ ಆಗಿ ರಾಜ್ ಕೂಡ ಕಣ್ಣು ಬಾಯಿ ಬಿಟ್ಟು ನೋಡ್ತಿದ್ದ. ಸಹನಾ ಆದಿ ಕಡೆ ಬಂದು, ಅಣ್ಣ ಏನಿದು ಪೇಪರ್ ಮುಂದೆ ಹಿಡಿದು ಕೇಳಿದ್ಲು. ಆದಿ, ಅದು ನಿಂದು, ನಿನ್ನ ಮದುವೆಗೆ ನನ್ನ ಪುಟ್ಟ ಗಿಫ್ಟ್ ಎಂದ. ಸುಪ್ರಿಯಾ ಅವರಿಗೆ ಅಮ್ಮ ನೋಡಿ ಎಂದು ಆ ಪೇಪರ್ನ ತೋರಿಸಿದ್ಲು. ತಾವು ನಿಂತಿದ್ದ ಜಾಗ ಪೂರ್ತಿ ಈಗ ಸಹನಾ ಹೆಸರಲ್ಲಿ ಇತ್ತು. ಅದನ್ನು ನೋಡಿದ ಸುಪ್ರಿಯಾ ಅವರು, ಆದಿ ಇದು ನಿನ್ನ ಪ್ರಾಪರ್ಟಿನ ಎಂದರು ಆಶ್ಚರ್ಯದಲ್ಲಿ. ಸುಧಾ ಮತ್ತು ರಮೇಶ್ ಎಲ್ಲರೂ ಆಶ್ಚರ್ಯದಲ್ಲಿ ನೋಡುತ್ತಾ ಇದು ಜಸ್ಟ್ ರೆಂಟ್ಗೆ ತಗೊಂಡಿರ್ತಾನೆ ಅಂದುಕೊಂಡಿದ್ರು. ಬಟ್ ಈಗ ಅದು ಆದಿ ಮನೆಯಾಗಿತ್ತು. ಈಗಿನ ರೇಟ್ಗೆ ಅದು ಮಾಲ್ಡೀವ್ಸ್ನಲ್ಲಿ ಅವರ ಬಿಲ್ಲ ಅರ್ಧ ಪ್ರಾಪರ್ಟಿ ಬೆಲೆ ಇರೋದು ಅದೊಂದು ತೂಗೋದು. ಅದನ್ನು ತಿಳಿದು ಅಲ್ಲಿದ್ದವರೆಲ್ಲ ಇದು ಆದಿ ಮನೆನಾ ಎಂದು ಎಲ್ಲರೂ ನೋಡಿದ್ರು. 100 ರೂಮ್ಸ್ ಇರುವ ದೊಡ್ಡ ಮನೆ. ಹೊರಗೆ ಅಮ್ಮ ಎನ್ನುವ ನೇಮ್ ಬೋರ್ಡ್ ನೆನೆದ ಸುಧಾ, ಆದಿ ಪುಟ್ಟ ನೀನು ಎಂದು ಅವನನ್ನು ತಬ್ಬಿ ಹೆಮ್ಮೆ ಆಗುತ್ತೆ ಕಣೋ ಎಂದರು. ರಮೇಶ್ ಅವರಿಗೆ ಆದಿ ಅಂದಾಜಿಗೆ ಸಿಗದ ಹುಡುಗ ಆಗಿದ್ದ. ಎಲ್ಲರೂ ಆ ಗುಂಗಿನಿಂದ ಹೊರಬರುವಂತೆ ಆದಿ ಫೋನ್ಗೆ ಕಾಲ್ ಬಂತು. ಆದಿ ಜಸ್ಟ್ ಬರ್ತೀನಿ ಎಂದಷ್ಟೇ ಹೇಳಿ ಎಲ್ಲ ರೆಡಿಯಾದರೆ ಓಡೋಣ ಎಂದ. ಆದ್ಯ ಇಮ್ಯಾಜಿನೇಷನ್ಗೂ ಮೀರಿದ್ದ ಹಾದಿ. ಈಗ ಇಂಡಿಯಾಗೆ ಎಲ್ಲರೂ ಹೊರಡೋಕೆ ರೆಡಿಯಾದರು. ಎಲ್ಲರ ಪಯಣ ಈಗ ಇಂಡಿಯಾದ ಕಡೆಗೆ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.